ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಡಾಕ್ಟರ್ ಹಾಮಾನಾಯಕ ಇವರು ಬರೆದಂತಹ Mathina malli ಅನ್ನುವಂತಹ ಪ್ರಬಂಧದ ಸ್ವಾರಸ್ಯವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಹಾಮಾನಾಯಕ ಇವರ ಪೂರ್ಣ ಹೆಸರು ಹಾರೋಗದ್ದೆ ಮಾನಪ್ಪ ನಾಯಕ. ಹಾಗೆಯೇ ಅವರು ಬರೆದಂತಹ ಈ ಒಂದು ಪ್ರಬಂಧದಲ್ಲಿ ಮಗುವಿನ ಬಾಲ್ಯ ಚಿತ್ರಣ, ಹಾಗೆ ಆ ಮಗು ಮಾತನಾಡುವಂತಹ ರೀತಿ, ಅದರಿಂದ ಕುಟುಂಬಕ್ಕೆ ಉಂಟಾಗುವಂತಹ ಸಂತೋಷ, ಹಾಗೆ ಆ ಮಗುವಿನಿಂದ ಆ ಮಗು ಬಂದ ನಂತರ ಆ ಮನೆಯ ಒಂದು ಕುಟುಂಬ ಯಾವ ರೀತಿ ಇರ್ತದೆ ಅನ್ನುವಂಥದ್ದು, ಆ ಮಗುವಿನ ಪ್ರವೇಶವಾದ ನಂತರ ಆ ಬದುಕಿನಲ್ಲಿ ಇರುವಂತಹ ಗಂಡ ಹೆಂಡತಿಯರ ನಡುವಿನ ನಡುವೆ ಇರುವಂತಹ ಸಂಬಂಧ, ಹಾಗೆ ಆ ಬದುಕಿನ ಒಂದು ಸುಂದರವಾದಂತಹ ಚಿತ್ರಣವನ್ನು ಈ ಲಲಿತ ಪ್ರಬಂಧ ಕಟ್ಟಿಕೊಡ್ತದೆ. ಈಗ ನಾವು ನೇರವಾಗಿ ಈ ಪ್ರಬಂಧದ ಕಡೆಗೆ ಹೋಗೋಣ. ಇದಕ್ಕೆ ಸಂಬಂಧಿಸಿದ ಹಾಗೆ ಎಂಟು ಅಂಕದ ಪ್ರಶ್ನೆ ಈ ರೀತಿ ಬರ್ತವೆ. ಮಕ್ಕಳ ಬಗೆಗೆ ಲೇಖಕರ ಅಭಿಪ್ರಾಯವೇನು ವಿವರಿಸಿ. ಎರಡನೇ ಪ್ರಶ್ನೆ, ರಮಾಳ ತುಂಟಾಟಗಳ ಸ್ವಾರಸ್ಯವನ್ನು ತಿಳಿಸಿ. ಮೂರನೇ ಪ್ರಶ್ನೆ, ರಮಾ ತನ್ನ ಮಗುವಿನ ಲಾಲನೆ ಪಾಲನೆ ಮಾಡುತ್ತಿದ್ದ ಬಗೆ ಹೇಗೆ, ಏನು ಅನ್ನುವಂತಹ ಪ್ರಶ್ನೆ. ಈಗ ನೇರವಾಗಿ ಸ್ವಾರಸ್ಯವನ್ನು ನೋಡ್ತಾ ಹೋಗೋಣ. ಸ್ವಾರಸ್ಯವನ್ನೇ ನೀವು ಕೇಳಿಕೊಂಡ್ರೆ ಸಾಕಾಗ್ತದೆ. ಈ ಮೂರು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ಉತ್ತರವನ್ನು ಕೊಡ್ಬೋದು. ಈ Mathina malli ಪ್ರಬಂಧದಲ್ಲಿ ಹಾಮಾನಾಯಕ ಅವರು ತಮ್ಮ ಮಗುವಿನ ಕುರಿತು, ಹೆಣ್ಣು ಮಗುವಿನ ಕುರಿತು ಇಲ್ಲಿ ಒಂದಷ್ಟು ಬೆಳಕನ್ನು ಚೆಲ್ತಾರೆ. ಆ ಮಗುವಿನ ಆಟ ಪಾಠ ಇರ್ಬೋದು, ಆ ಮಗು ಮಾತನಾಡುವಂತಹ ರೀತಿ ಇರ್ಬೋದು, ಇವುಗಳ ಕುರಿತು ಒಂದಷ್ಟು ಬೆಳಕನ್ನು ಚೆಲ್ತಾರೆ. ಮಗುವಿನ ಹೆಸರು ರಮಾ, ಹಾಗೆ ಅವರ ಹೆಂಡತಿಯ ಹೆಸರು ವಸುಂಧರ. ಈ ಎರಡು ಹೆಸರುಗಳನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಅವ್ರು ಹೇಳ್ತಾರೆ, ಹಾಮಾನಾಯಕ ಹೇಳ್ತಾರೆ, ನಮ್ಮ ರಮಾ ತನ್ನ ವಯಸ್ಸಿಗೆ ಮೀರಿ ಮಾತನಾಡ್ತಾಳಂತೆ. ಹಾಗೆ ಬಂದವರೊಡನೆ ಅವಳು ಹರಟೆ ಹೊಡಿತಾಳೆ. ಅವಳ ಪ್ರಶ್ನೆಗಳಿಗೆಲ್ಲ ಸರಿಯಾದಂತಹ ಉತ್ತರವನ್ನು ಕೊಡದಿದ್ದರೆ ಆಕೆ ಗಲಾಟೆಯೇ ಆರಂಭಿಸ್ತಾಳೆ ಅಂತ ಮೊದಲಿಗೆ ಹೇಳ್ತಾರೆ. ಹಾಗೆ ಆ ಹುಡುಗಿ ಅಂಗಿಯನ್ನು ಹಿಡಿದು ಎಳಿತಾಳೆ, ತೊಡೆ ಮೇಲೆ ಹತ್ತಿ ನಿಂತು ತಲೆಯನ್ನೆಲ್ಲ ಕೆದರ್ತಾಳೆ. ಅವಳು ಕೇಳಿದಂತಹ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ, ಅವಳಿಗೆ ಸಮಾಧಾನವಾದರೆ ಮತ್ತೆ ಅವಳು ಏನು ಮಾಡ್ತಾಳೆ ಅಂದರೆ ಬಾಚಣಿಗೆಯನ್ನು ತಂದು ಬಾಚಲಿಕ್ಕೆ ಶುರು ಮಾಡ್ತಾಳಂತೆ. ಹಾಗೆ ಲೋಟದಲ್ಲಿ ನೀರು ತಂದಿಟ್ಕೊಂಡು ಲೇಖಕರ ತಲೆಗೆ ತಂಪಿನೆಣ್ಣೆ ಹಾಕ್ತೇನೆ ಅಂತ ಹೇಳ್ತಾಳೆ. ಹಾಗೆ ಆ ಹುಡುಗಿಗೆ ಅಪರಿಚಿತರು ಅನ್ನುವಂಥದ್ದೇ ಇಲ್ಲ. ಅವಳು ತನ್ನ ಚೆಲ್ಲಾಟವನ್ನು ಮಾಡಲಿಕ್ಕೆ ಶುರು ಮಾಡಿದರೆ, ಅಥವಾ ಕೆಲವರಿಗೆ ಆಕೆಯ ಚೆಲ್ಲಾಟಗಳು ಇಷ್ಟವಾಗೋದಿಲ್ಲ, ಅಂಥವರ ಕಡೆಗೆ ಆಕೆ ಹೋಗುವುದಿಲ್ಲ. ಒಮ್ಮೆಂತೂ ಅವಳನ್ನು ಕಂಡವರು, ಈ ಜೀವಂತ ಬೊಂಬೆಯನ್ನು ನೋಡಿದವರು, ಒಮ್ಮೆ ಅವಳ ನುಡಿಯನ್ನು ಮಾತನ್ನು ಕೇಳಿದವರು, ಅವಳ ಗಾಳಿಯ ಸುಳಿವಿಗೆ ಉಲಿಯುವ ವೀಣೆಯ ಬಲುಕನ್ನು ಆಲಿಸಿದವರು, ಅಂದರೆ ಆ ಮಗುವಿನ ಮಧುರವಾದಂಥ ವೀಣೆಯ ಧ್ವನಿಯ ಹಾಗೆ ಇರುವಂತಹ ಆ ಮಗುವಿನ ನುಡಿಯನ್ನು ಆಲಿಸಿದವರು ಯಾರೂ ಕೂಡ ಅವಳಿಂದ ದೂರವಾಗುವುದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗಿತ್ತು ಅವಳ ಮಾತು, ಭಾವ. ಎಷ್ಟೋ ಸಾರಿ ಲೇಖಕರು ಹೇಳ್ತಾರೆ, ತಮಗೆ ಅದು ಸ್ಪಷ್ಟವಾಗಿ ತಿಳಿಯುವುದಿಲ್ಲ.
ಅದು ಸೂತ್ರ ರೂಪವಾಗಿ ಅವಳ ಮಾತು. ಲೇಖಕರು ಇಲ್ಲಿ ಒಬ್ಬ ವಿದ್ವಾಂಸನನ್ನು, ಸಂಸ್ಕೃತ ವಿದ್ವಾಂಸನನ್ನು, ವಿದ್ವಾಂಸರ ಹೆಸರನ್ನು ಹೇಳ್ತಾರೆ. ಈ ಪಾಣಿನಿಯ ಸೂತ್ರಗಳನ್ನು ನನಗೆ ವಸುಂಧರೆ ಅರ್ಥ ಹೇಳಿ ವಿವರಿಸ್ತಾಳೆ. ನನ್ನ ತನ್ನ ತೊಳಲಾಟದ ಪರಿಸ್ಥಿತಿಯನ್ನು ನಕ್ಕು ನೋಡಿ ಹಾಸ್ಯ ಮಾಡ್ತಾಳಂತೆ. ರಮೆಯನ್ನು ಹೆದರಿಕೆಯಲ್ಲಿಟ್ಟಿರಬೇಕು, ಗಂಡು ಬೀರಿ ಆಗ್ತಾಳೆ ಅಂತ ಲೇಖಕರು ಹೇಳಿದಾಗ ಲೇಖಕರ ಹೆಂಡತಿ ವಸುಂಧರೆ ಹೇಳ್ತಾಳಂತೆ, ಅವಳೇ ಎಷ್ಟಂದ್ರೂ ನಿಮ್ಮ ಮಗಳು, ಆ ಗುಣ ನನಗೆ ಸಂಬಂಧಿಸಿದಲ್ಲ, ಅದಕ್ಕೆಲ್ಲ ನೀವೇ ಹೊಣೆಗಾರರು ಅಂತ ಲೇಖಕರಿಗೆ ಉತ್ತರವನ್ನು ಕೊಟ್ಟು ಬಿಡ್ತಾ ಇದ್ರಂತೆ ಅವರ ಹೆಂಡತಿ. ನಿಜವಾಗಿಯೂ ರಮೆಗೆ ಸರ್ವ ಸ್ವತಂತ್ರಗಳನ್ನು ನೀಡಿದ ಉದಾರ ಮನಸ್ಸು ಕೂಡ ತನ್ನದೇ, ಅದು ವಸುಂಧರೆಗೂ ಗೊತ್ತು. ಈ ಮಾತು ಹೃದಯದಿಂದ ಬಂದದ್ದಲ್ಲ ಅಂತ ಬೇಕಂತಲೇ ಲೇಖಕರು ಹೇಳುವುದು. ಯಾವುದಂದರೆ ಆ ಮಗುವನ್ನು ಒಂದು ಹೆದರಿಕೆಯಲ್ಲಿಟ್ಟಿರಬೇಕು, ಹತೋಟಿಯಲ್ಲಿಟ್ಟಿರಬೇಕು, ಇಲ್ಲದಿದ್ದರೆ ಗಂಡು ಹುಡುಗಿಯ ಹಾಗೆ ಗಂಡು ಬೀರಿ ಆಗ್ತಾಳೆ ಅನ್ನುವಂಥದ್ದು. ಹಾಗೆ ಲೇಖಕರು ಹೇಳ್ತಾರೆ, ಮನೆಯ ಎದುರಿನ ಅಂಗಳದ ಬಾಗಿಲಿಗೆ ವಸುಂಧರೆ ಒಂದು ಒಳಗಿನಿಂದ ಎರಡು ಪುಟ್ಟ ಗೆಜ್ಜೆಯನ್ನು ಕಟ್ಟಿಟ್ಟಿದ್ದಾಳಂತೆ. ಬಾಗಿಲು ತೆಗೆದಾಗಲೆಲ್ಲ ಆ ಗೆಜ್ಜೆಗಳು ದನಿಗೈತವೆ, ಅಂದರೆ ಶಬ್ದ ಮಾಡ್ತವೆ, ಮೃದು ಮಧುರವಾಗಿ ಶಬ್ದ ಮಾಡ್ತದೆ. ಆಗ ಲೇಖಕರ ಮನೆಯಲ್ಲಿ ಮನೆ ಒಳಗಿದ್ದವರಿಗೆಲ್ಲ ಗೊತ್ತಾಗ್ತದೆ ಮನೆಗೆ ಯಾರೋ ಬರ್ತಾ ಇದ್ದಾರೆ ಅಂತ. ಈ ವಸುಂಧರೆಯ ಕಿವಿಯಂತೂ ಅತಿ ಸೂಕ್ಷ್ಮ. ಈ ಗೆಜ್ಜೆ ದನಿ ಬರುತ್ತಿರುವಾಗಲೇ ಕಿಟಕಿಯಲ್ಲಿ ಎಣ್ಕಿ ನೋಡಿ ಯಾರೋ ಬಂದರು ಅಂತ ಸೂಚನೆ ಕೊಡ್ತಾ ಇದ್ರಂತೆ. ರಮೆಗೆ ರೆಕ್ಕೆಗಳು ಬಂದ ಮೇಲೆ ವಸುಂಧರೆ ಆ ಕೆಲಸವನ್ನು ಬಿಟ್ಟು ಬಿಟ್ಟಿದ್ದಾಳೆ. ಅಂದರೆ ಆ ಮಗು ಮಾತು ಕಲೀಲಿ ಮಾತು ಕಲಿತದ್ದು ಅಥವಾ ಆಕೆಗೆ ನಡೆದಾಡಲು ಕಲಿತಂತಹ ಆ ಪ್ರಾಯದ ನಂತರ ವಸುಂಧರೆ ನೋಡುವುದನ್ನು ಬಿಟ್ಟಿದ್ದಾರೆ. ಯಾಕಂದರೆ ಈ ಮಗುವೇ ಎಲ್ಲವನ್ನು ಕೂಡ ಕೇಳ್ತಾ ಇತ್ತು. ಆಗೆಲ್ಲ ನೋಡಿ ನೋಡಿ ಸುಮ್ಮನಾಗಿ ಹೋದ ವಸುಂಧರೆ ಅನಿತ್ಯ ಅತಿಥಿಯ ದೆಸೆಯಿಂದ ನಿರಾಸಕ್ತಳಾಗ್ತಾಳೆ. ಆದರೆ ಅವಳ ಜವಾಬ್ದಾರಿಯನ್ನು ಸ್ವತಃ ರಮೆಯೇ ವಹಿಸಿಕೊಂಡಿರುವುದು ಒಂದು ವಿಶಿಷ್ಟವಾಗಿದೆ. ರಮೆಯ ತಾಯಿ ಹೋಗಿ ಆ ಕಿರುಗೆಜ್ಜೆಗಳನ್ನು ಆಡಿಸುವ ಬಾಲ್ಯ ಚೇಷ್ಟೆಗಳನ್ನು ಕಳೆದುಕೊಂಡಿರುವುದರಿಂದ ಗೆಜ್ಜೆ ಆಡಿದಾಗ ಯಾರೋ ಬಂದರು ಎಂಬುದು ರಮೆಗೆ ನಿಶ್ಚಯವಾಗ್ತದೆ. ಮನೆ ಯಾವ ಮೂಲೆಯಲ್ಲಿ ಅವಳು ಆಟವಾಡ್ತಿರಲಿ, ಆ ಗೆಜ್ಜೆಯ ದನಿಯನ್ನು ಕೇಳಿ ತಕ್ಷಣ ತಪ್ಪದೆ ಕಿವಿಗೊಡ್ತಾಳೆ. ಮತ್ತು ಅತಿಥಿಗಳನ್ನು, ಯಾರು ಅತಿಥಿಗಳು ಬರ್ತಾರೋ ಅವರನ್ನು ಸ್ವಾಗತಿಸಲಿಕ್ಕೆ ಆಕೆ ಆ ಮಗು ಓಡಿ ಹೋಗ್ತದಂತೆ. ರಮಾ ತನ್ನ ಮಗುವನ್ನು, ಅಂದರೆ ಈ ಮಗು ಮಗುವಿನ ಆಟ, ಗೊಂಬೆಯ ಆಟ ಆಡ್ತದೆ, ಅದರ ಬಗ್ಗೆ ಲೇಖಕರು ಹೇಳ್ತಾರೆ. ರಮಾ ತನ್ನ ಮಗುವನ್ನು ತೊಟ್ಟಿಲಿಗೆ ಹಾಕಿ ಜೋಗುಳ ಹಾಡ್ತಾಳಂತೆ ಈ ಮಗು. ಆ ಮಗುವಿಗೆ ನಿದ್ದೆ ಬರುವುದಿಲ್ಲ, ಸುಮ್ಮನೆ ಅಳ್ತಾ ಇರ್ತದೆ. ರಮಾ ಅದನ್ನೆತ್ತಿಕೊಂಡು ನಾಲ್ಕೈದು ಕರೆದ ನೊರೆ ಹಾಲನ್ನು ಕುಡಿಸ್ತಾಳೆ. ಅಲ್ಲಿಗೂ ಮಗು ಸುಮ್ಮನಾಗೋದಿಲ್ಲ, ಅವಳು ತಾಳ್ಮೆ ತಪ್ತದಂತೆ. ಮಗುವಿಗೆ ಎರಡೇಟು ಕೊಡ್ತಾಳೆ. ಮಗು ಒಮ್ಮೆ ಗಟ್ಟಿಯಾಗಿ ಚೀರಿ ಸುಮ್ಮನಾಗ್ತದೆ. ಆಗ ರಮೆಗೆ ತುಂಬ ದುಃಖವಾಗಿ ಮಗುವನ್ನು ಎದೆಗೆ ಅವಚಿಕೊಂಡು ಸಮಾಧಾನ ಪಡಿಸ್ತಾಳೆ. ಅಯ್ಯೋ, ಎಂಥ ಕೆಲಸ ಮಾಡಿದೆ ಎಂದು ಮರುಗಿ ಮಗುವನ್ನು ನಿಧಾನವಾಗಿ ಮರಳಿ ತೊಟ್ಟಿಲಿಗೆ ಹಾಕಿ ತೂಗಲಾರಂಭಿಸ್ತಾಳಂತೆ. ಆಗ ಹೊರಗಿನಿಂದ ಗೆಜ್ಜೆಯ ದನಿ ಕೇಳಿ ಬರ್ತದೆ.
ಲೇಖಕರು ಅಥವಾ ವಸುಂಧರೆ ಅವರ ಹೆಂಡತಿಯು ಆಗ ಹೊರಗಿಂದ ಗೆಜ್ಜೆಯ ದನಿ ಕೇಳಿ ಕೇಳುವುದನ್ನು ಕೇಳಿ ಅವರು ಹೇಳ್ತಾರಂತೆ, ಮಗು ರಮ್ ಮಗುವಿಗೆ ರಮನಿಗೆ ಹೇಳ್ತಾರಂತೆ, ರಮ ಯಾರೋ ಬಂದರು ನೋಡಮ್ಮ ಅಂತ ಹೇಳಿದಾಗ ಈ ಮಗು ಹೇಳ್ತದಂತೆ. ಆಕೆ ಈಗ ಪುಟ್ಟ ತಾಯಿಯ ಒಂದು ಆಟವನ್ನು ಆಡ್ತಾ ಉಂಟು, ಆಕೆಯ ಆ ಗೊಂಬೆ ತೊಟ್ಟಿಲಲ್ಲಿ ಉಂಟು. ಆಗ ಈ ಮಗು ಹೇಳ್ತದಂತೆ, ಇಲ್ಲ ಇಲ್ಲಣ್ಣ, ಮಗು ಈಗ ತಾನೇ ಕಣ್ಣು ಮುಚ್ಚಿದೆ, ತೊಟ್ಟಿಲನ್ನು ಕೈ ಬಿಟ್ಟರೆ ಮತ್ತೆ ರಂಪಾಟ ಮಾಡ್ತದೆ ಅಂತ ತನ್ನ ಭಾಷೆಯಲ್ಲಿ ಉತ್ತರ ಕೊಡ್ತಾಳಂತೆ. ಇಂಥ ಸಮಯದಲ್ಲಿ ತಾವು ಗಟ್ಟಿಯಾಗಿ ಮಾತನಾಡಿದರೆ ಅವಳು ಬಾಯಿಯ ಮೇಲೆ ಬಿಟ್ ಬಾಯಿಯ ಮೇಲೆ ಬೆರಳಿಟ್ಟು ಶ್ ಎಂದು ಎಚ್ಚರಿಸಿ ಮಗು ಮಲಗಿರುವುದನ್ನು ಅವರ ಗಮನಕ್ಕೆ ತರ್ತಾ ಇದ್ಲಂತೆ. ಅವಳ ಮಗು ಎಚ್ಚರ ಆಗುವವರೆಗೆ ತಮಗೆ ಗಟ್ಟಿಯಾಗಿ ಹೆಜ್ಜೆ ಇಡುವ ಸ್ವಾತಂತ್ರ್ಯವೂ ಇಲ್ಲ, ಧೈರ್ಯವೂ ಇಲ್ಲ. ಒಂದು ವೇಳೆ ಅಂತಹ ಸ್ವಾತಂತ್ರ್ಯವನ್ನು ವಹಿಸಿಕೊಟ್ರೆ ವಹಿಸಿಕೊಂಡ್ರೆ ಅದರಿಂದ ಬರುವಂತಹ ನಷ್ಟ ಅಂದರೆ ಲೇಖಕರು ಇಲ್ಲಿ ಒಂದು ತಮಾಷೆಯಾಗಿ ಹೇಳ್ತಾರೆ, ಎರಡು ಬಿಸ್ ಬಿಸ್ಕತ್ತುಗಳ ಜೊತೆಗೆ ಅರ್ಧ ಲೋಟ ಹಾಲನ್ನು ಆ ಮಗುವಿಗೆ ಕೊಡಬೇಕಾಗ್ತದೆ. ಅಂದರೆ ಅವಳ ಮಗು, ರಮೆಯ ಮಗು ಎಚ್ಚರ ಆಗ್ತದೆ. ಒಂದು ಅದೇ ಗಟ್ಟಿಯಾಗಿ ಮಾತನಾಡಿದರೆ ಪಕ್ಕದ ಮನೆಯ ಮಗುವಿಗೆ ಎಚ್ಚರ ಆಗುವಂತಹ ಕ್ರಾಂತಿ ನಮ್ಮ ಮನೆಯಲ್ಲಿ ನಡೀತದೆ ಅಂತ ಲೇಖಕರು ಹೇಳ್ತಾರೆ. ಈ ಬಗೆಯ ನಷ್ಟಗಳಿಗಾಗಲಿ ಅಂದರೆ ಒಂದ ಹಾಗೆ ಮಾಡಬೇಕು, ಒಂದಾ ಇಲ್ಲಿ ಮಗ ಆ ಮಗು ಎಚ್ಚರ ಆಗಿದೆ ಅಂತ ಈ ಪುಟ್ಟ ರಮೆ ಗಲಾಟೆ ಮಾಡ್ತಾ ಇದ್ಲಂತೆ. ಹಾಗಾಗಿ ಇವರೆಲ್ಲ ಸುಮ್ಮನೆ ಇರ್ತಾ ಇದ್ರಂತೆ. ಅದರಲ್ಲಿ ಈ ಮಗು ಮಲಗದೆ ಅಳುತ್ತಿರುವಂಥದ್ದು, ಅಡಿಗೆ ಮನೆಯ ಬೀರುವಿನಲ್ಲಿದ್ದ ಬಿಸ್ಕತ್ತು ತಿಂಡಿ ಮುಂತಾದವು ಇದ್ದಾಗಲಂತೂ ಈ ಘಟನೆ ನಡೆಯೋದು ಬಹಳ ಹೆಚ್ಚಂತೆ. ಅಂದರೆ ಅಡಿಗೆ ಕೋಣೆಯಲ್ಲಿದ್ದಂಥ ಬಿಸ್ಕತ್ತು ತಿಂಡಿಗಳನ್ನು ತನಗೆ ಕೊಡಬೇಕು ಅನ್ನುವ ರೀತಿಯಲ್ಲಿ ಈ ಮಗು ಬಂಗ್ ತೊಟ್ಟಿಲಲ್ಲಿ ಮಲಗಿದಂತಹ ಗೊಂಬೆ ಅಳ್ತಾ ಉಂಟು ಅಂತ ಒಂದು ನಟನೆ ಮಾಡಿಕೊಂಡು ಅವಳು ಬಂದು ಆ ತಿಂಡಿಯನ್ನೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ಲಂತೆ. ಹೀಗೆ ಲೇಖಕರು ಹೇಳ್ತಾರೆ, ಅವಳು ಹಾಗೆ ಬಂದು ತಿಂಡಿಯನ್ನು ಕೇಳಿದರೆ ಆ ಮಗುವಿನ ಆರೋಗ್ಯದ ಕಡೆಗೆ ತಾವು ಅತಿ ಹೆಚ್ಚು ಗಮನವನ್ನು ಕೊಡ್ತಾ ಇದ್ವಿ. ಅವಳಿಗೆ ತಿಂಡಿ ಪದಾರ್ಥ, ಹಣ್ಣು ಹಂಪಲು ಹೀಗೆಲ್ಲ ಕಳ್ಳತನದಿಂದಲೇ ಮನೆ ಸೇರಬೇಕಾಗ್ತದೆ, ಇಲ್ಲದಿದ್ದರೆ ಆ ಮಗು ತಿಂತದೆ. ಇಲ್ಲಿ ತಂದೆ ತಾಯಿಗಳಿಗೆ ಅಥವಾ ಬಂದಂತಹ ಅತಿಥಿಗಳಿಗೋಸ್ಕರ ತಂದಿಡ್ತಾ ಇದ್ರು. ಒಂದು ವೇಳೆ ಇಂತಹ ಒಂದು ಹಠಮಾರಿ ಏನಾದರೂ ಘಟನೆಗಳು ನಡೆದಾಗ ಇದೆಲ್ಲ ಆ ಮಗುವಿನ ಪಾಲಾಗ್ತಿತ್ತು ಅಂತ. ಹಾಗಾಗಿ ಅವರು ವಿಶೇಷವಾದಂತಹ ಒಂದು ಗಮನ ಕೊಡ್ತಾ ಇದ್ರಂತೆ. ಹಾಗಾಗಿ ಅವರು ಸುಮ್ಮನೆ ಇರ್ತಾಯಿದ್ರು. ಸುಳ್ಳು ಸುಳ್ಳು ಕಾನೂನುಗಳ ಸೃಷ್ಟಿಯಾಗ್ತಾಯಿತ್ತು, ದರೋಡೆ ನಡೀತಾ ಇತ್ತು, ಅನ್ಯಾಯವಾಗ್ತದೆ, ಅಧಿಕಾರ ಬಲದಿಂದ ಗೆಲುವು ಸ್ಥಾಪಿತವಾಗ್ತದೆ. ಕೆಲವು ಸಲ ಈ ಬಗೆಯ ಯಾವ ಸಂದರ್ಭಗಳೂ ದೊರೆಯದೆ ಹೋಗ್ತದೆ. ಆಗ ಯಾಚನೆಯಿಂದೇ ಇರುವ ಮಾರ್ಗ. ಆದರೆ ಧೈರ್ಯವಾಗಿ ಹೋಗಿ ಹಾಗೆ ಯಾಚಿಸುವುದು ಅವಮರ್ಯಾದೆ ಅಲ್ಲವೇ? ಆತ್ಮಗೌರವ, ಘನತೆ, ಗಾಂಭೀರ್ಯ, ಸ್ವಾತಂತ್ರ್ಯ ಇರುವ ಯಾರಾದರೂ ಹಾಗೆ ಕೇಳಿಯಾರೆ ಅಂದರೆ ಇದೆಲ್ಲ ಮಗುವಿನ ಬಗ್ಗೆ ಹೇಳುವಂಥದ್ದು. ಕೆಲವೊಮ್ಮೆ ತಮ್ಮ ಹೆಂಡತಿಯ ಬಗ್ಗೆ ಅವರು ಹೇಳ್ತಾರೆ, ಲೇಖಕರು ಹಾಮಾನಾಯಕರು ಹೇಳ್ತಾರೆ, ವಸುಂಧರೆ ಅಡಿಗೆ ಮನೆಯಲ್ಲಿ ಕೆಲಸದಲ್ಲಿ ಮಗ್ನ ಮಗ್ನಳಾಗಿರ್ತಾ ಇದ್ಲು. ಆಗ ಅವಳ ಮಗು ಮಗಳು ರಮೆ ತನ್ನ ಮಗುವನ್ನು ಆ ಗೊಂಬೆಯನ್ನು ಹೆಗಲ ಮೇಲೆ ಮಲಗಿಸಿಕೊಂಡು ಅದರ ಬೆನ್ನು ತಟ್ಟುತ್ತಾ ಹೊಸ್ತಿಲ ಮೇಲೆ ನಿಂತ್ಕೊಂಡು ಮೆಲ್ಲಗೆ ಅಕ್ಕ ಅಂತ ಕರೀತಾ ಇದ್ಲಂತೆ. ಧ್ವನಿಯೇ ಹೊರಡುವುದಿಲ್ಲ ಅಂತೆ, ಅಷ್ಟು ಮೆಲ್ಲಗೆ ಕರೀತಾ ಇದ್ಲಂತೆ. ಯಾವುದೋ ಒಂದು ಬಗೆಯ ದಾಕ್ಷಿಣ್ಯ, ಸಂಕೋಚ, ನಾಚಿಕೆ ಆ ಮಾತಿನಲ್ಲಿ ತುಂಬಿರ್ತಾ ಇದ್ರು ತುಂಬಿರ್ತಾ ಇದ್ವು ಅಂತ ಲೇಖಕರು ಹೇಳ್ತಾರೆ. ಏನು ರಮಾ ಅಂತ ವಸುಂಧರೆ ಕೇಳ್ತಾ ಇದ್ರಂತೆ.
ರಂಗಿ ಮಲಗುವುದೇ ಇಲ್ಲ, ತಂಟೆ ಮಾಡ್ತಾಳೆ. ಆಗ ಆ ಮಗುವಿನ ಅಮ್ಮ ಹೇಳ್ತಾ ಇದ್ರಂತೆ, ತೊಟ್ಟಿಲಲ್ಲಿ ಮಲಗಿಸಿ ತೂಗಮ್ಮ ಅಂತ. ಇಷ್ಟೊತ್ತು ತೂಗಿದೆ ಕಣಕ್ಕ ಅಂತ ಹೇಳ್ತಾಳಂತೆ ಈ ಮಗು. ಸ್ವಲ್ಪ ಹಾಲು ಕುಡಿಸು ಅಂತ ಹೇಳಿದಾಗ ವಸುಂಧರೆಗೆ ನಗು ನಗು ಬರ್ತದೆ. ಯಾಕಂದರೆ ಈ ಮಗಳು ಕೇಳುವುದನ್ನೇ ಹಾಲು ಕೊಡು ಅನ್ನುವಂಥದ್ದು. ಹಾಲು ಕುಡಿಸಿ ಭಾಳ ಹೊತ್ತಾಗಲಿಲ್ಲ ಅಂತ ಹೇಳ್ತಾಳಂತೆ. ಹಾಗಾದರೆ ಮತ್ತೇನು ಮಾಡ್ತೀ ರಮ, ನೋಡೋಣ, ನನ್ನ ಕೈಗೆ ಕೊಡು ಇಲ್ಲಿ ಅಂತ ವಸುಂಧರೆ ಹೇಳ್ತಾ ಇದ್ಲಂತೆ. ಆಗ ಛೇ ಛೇ ಬೇಡಮ್ಮ ಅಂತ ಹೇಳಿ ಗಾಬರಿಯಿಂದ ಹೇಳಿ, ಒಂದು ಚೂರು ಬಿಸ್ಕತ್ತಿದ್ರೆ ಕೊಡು, ಸುಮ್ಮನಾಗ್ತದೇನೋ ನೋಡೋಣ ಎಂದು ಕೇಳುತ್ತಾಳಂತೆ. ಆಗ ಮಗುವಿನ ಅಮ್ಮ ಹೇಳ್ತಾ ಇದ್ರಂತೆ, ವಸುಂಧರೆ ಹೇಳ್ತಾ ಇದ್ರಂತೆ, ಲೇಖಕ್ ಲೇಖಕರ ಹಾಮಾನಾಯಕರ ಪತ್ನಿ ಕೇಳ್ತಾ ಇದ್ರಂತೆ, ಆ ಪುಟ್ಟ ಮಗು ಬಿಸ್ಕತ್ತು ತಿನ್ನುವುದು ಹೇಗೆ ರಮ, ಗಂಟಲಲ್ಲಿ ಸಿಕ್ಕಿದ್ರೆ ಅಂತ ಹೇಳಿದಾಗ ಅದಕ್ಕೂ ಉತ್ತರ ರೆಡಿ ಆಗ್ತಾ ಇತ್ತಂತೆ. ಇಲ್ಲ, ಒಂದು ಚೂರು ಸಾಕು, ಪುಡಿ ಮಾಡಿ ಹಾಕ್ತೇನೆ ಅಂತ ಹೇಳ್ತಾ ಇದ್ಲಂತೆ. ಹೌದು, ಏನು ಮಾಡಲಿ ರಮ, ಬಿಸ್ಕತ್ತಿಲ್ವಲ್ಲ, ಬೆಳಗಿನ ದೋಸೆ ಚೂರಿದೆ ಕೊಡ್ಲಾ? ಅವಳಿಗಿಂತ ಘಾಟಿಯಾದ ವಸುಂಧರೆ ಕೇಳ್ತಾ ಇದ್ಲಂತೆ. ಆಗ ಆ ಮಗಳು ಹೇಳ್ತಾ ಇದ್ಲಂತೆ, ಹ್ಞೂ ಮತ್ತೇನು ಮಾಡೋದು, ಒಂದು ಚೂರು ಬೆಣ್ಣೆ ಹಾಕಿ ಕೊಡು ಅಂತ ಈ ಮಗು ಕೇಳ್ತಾ ಇತ್ತಂತೆ. ಬಿಸ್ಕತ್ತು ತಿನ್ನಲಾರದ ಮಗುವಿಗೆ ಒಣಕ ದೋಸೆಗೆ ಬೆಣ್ಣೆ ಹಾಕಿ ತಿನ್ನಿಸಲು ರಮಾ ಸಿದ್ಧಳಾಗ್ತಾಳೆ. ಅದನ್ನು ಈಡೇರಿಸುವುದಷ್ಟೇ ವಸುಂಧರೆಯ ಕೆಲಸ. ಈ ಮಗುವಿನ ಹಾಗೆ ಬಹಳ ಖುಷಿಯಾಗ್ತದೆ ನೋಡಿ, ಮಗು ಒಂದೊಂದು ಮಾತುಗಳನ್ನು ಆಡ್ತಾ ಇರುವಾಗ ಮ ಮನೆಯಲ್ಲಿ ಎಷ್ಟು ಸಂತೋಷದ ವಾತಾವರಣ ತುಂಬಿರ್ಬೋದು. ಅದೇ ಇಲ್ಲಿ ಹೇಳ್ತಾರೆ. ಹೀಗೆ ಮಾತಿನ ಮಲ್ಲಿಯರ ಸಂಭಾಷಣೆ ಪಕ್ಕದ ಕೋಣೆಯಲ್ಲಿ ಕುಳಿತಿರುವಂಥ ಲೇಖಕರು ಹೇಳ್ತಾರೆ, ತನಗೂ ಕೇಳಿಸ್ತದೆ ಅದು. ಅವರಿಬ್ಬರ ಮಾತಿಗೆ ಆರಂಭವಾಯಿತು ಎಂದೊಡನೆ ನನ್ನ ಕೈಯಲ್ಲಿರುವಂಥ ಪುಸ್ತಕ ಕೆಳಿ ಕೆಳಗಿಳಿತಾ ಇತ್ತು. ಅಂದರೆ ತನ್ನ ಕೈಯಲ್ಲಿದ್ದಂತಹ ಪುಸ್ತಕ ಕೆಳಗಿಳಿತಾ ಇತ್ತು, ಲೇಖನಿ ನಿಂತು ಹೋಗ್ತಾ ಇತ್ತು. ಬರೀತಾ ಇದ್ರು, ಏನಾದರೂ ಬರೀತಾ ಇದ್ರೆ ಲೇಖಕರು ಆ ಲೇಖನಿಯನ್ನು ನಿಲ್ಲಿಸ್ತಾ ಇದ್ರಂತೆ, <clears throat> ಬರೆಯುವುದನ್ನು ನಿಲ್ಲಿಸ್ತಾ ಇದ್ರು, ಪೆನ್ನನ್ನು ಕೆಳಗಿಡ್ತಾ ಇದ್ರು. ಅಂದರೆ ಲೇಖಕರು ಹೇಳ್ತಾರೆ, ಅವರಿಬ್ಬರ ಆ ಮಾತುಗಳಲ್ಲಿ ನನಗೆ ಭಾವಗೀತೆಯ ಅನುಭವ ಆಗ್ತದೆ, ಸಂತೋಷದ ಹೊನಲು ಉಕ್ಕಿ ಹರಿಯುತ್ತದೆ, ಎದೆಯ ಹೂವು ಅರಳಿ ನಿಲ್ಲುತ್ತದೆ. ವಸುಂಧರೆ ಮಗಳ ಕೈಯಿಂದ ತಪ್ಪಿಸಿಕೊಳ್ಳುವ ಹಾದಿ ಹುಡುಕುತ್ತಾಳೆ. ರಮಾ ತಾಯಿಯನ್ನು ಬಲೆಯಲ್ಲಿ ಕೆಡವಿ ಸೋಲಿಸುವ ಸನ್ನಾಹದಲ್ಲಿರ್ತಾಳೆ. ಯಾರಿಗೆ ಯಾರು, ಒಂದು ಬಳ್ಳಿ, ಇನ್ನೊಂದು ಹೂವು. ಇನ್ನೊಂದು ಘಟನೆಯನ್ನು ಲೇಖಕರು ಹೇಳ್ತಾರೆ. ಒಂದು ಸಾರಿ ರಮಾ ಮಗುವಿಗೆ ತಿಂಡಿ ಕೇಳಲಿಕ್ಕೆ ಹೋಗ್ತಾಳಂತೆ. ವಸುಂಧರೆ ತನ್ನ ನಿಜ ರೂಪದಲ್ಲಿ ಇದ್ಲು, ಅಂದರೆ ಏನೋ ಸಿಟ್ಟಲ್ಲಿದ್ರಂತೆ. ತನ್ನ ಮಗುವಿನ ಬಗೆಗೆ ರಮಾ ಆರ್ತತೆಯಿಂದ ಸಲ್ಲಿಸಿದ ಬೇಡಿಕೆ ತಿರಸ್ಕೃತವಾಗ್ತದೆ. ಕರುಣೆಯಿಂದ ಕೇಳಿದ ಮಾತಿಗೆ ಬೆಲೆ ಬಾರದೆ ಹೋಯಿತು. ನನ್ನ ಮೇಲಿನ ಸಿಟ್ಟು, ಅಂದರೆ ಲೇಖಕರು ಹೇಳ್ತಾರೆ, ಲೇಖಕರ ಮೇಲೆ ಅವರ ಹೆಂಡತಿ ವಸುಂಧರೆಗೆ ಏನೋ ಸಿಟ್ಟಿತ್ತಂತೆ. ಆ ಸಿಟ್ಟನ್ನು ಆ ಮಗುವಿನ ಮೇಲೆ ತೋರಿಸ್ತಾರಂತೆ ಅವರು. ಹೀಗೆ ಆ ಸಿಟ್ಟನ್ನು ಆ ಮಗುವಿನ ಮೇಲೆ ತೋರಿಸ್ತಾರೆ. ಹೆಗಲ ಮೇಲಿದ್ದ ಮಗುವನ್ನು ಜೋ ಜೋ ಎಂದು ತೂಗುತ್ತಾ ರಮೆ ಅಲ್ಲಿಂದ ಹೊರಗೆ ಬರ್ತಾಳೆ. ಅವಳ ಕಣ್ಣುಗಳಲ್ಲಿ ಕಣ್ಣೀರಿತ್ತಂತೆ.
ಆ ಕಣ್ಣೀರು ಯಾವ ರೀತಿ ಇತ್ತು ಅನ್ನೋದನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಎರಡು ಬಿಳಿ ನೀಲ ಮುತ್ತುಗಳು ಉದುರಿದರೆ ಒಡೆಯುತ್ತವಲ್ಲ ಎಂದು ಬಹು ಜಾಗರೂಕವಾಗಿ ಆಡ್ತಾ ಇತ್ತಂತೆ. ತಿರಸ್ಕೃತವಾದಂಥ ರಮೆಯ ಪ್ರಾರ್ಥನೆ ತನಗಾಗಿ ಅಲ್ಲದೆ ತನ್ನ ಮಗುವಿಗಾಗಿದ್ದುದರಿಂದ ಅವಳು ಗಟ್ಟಿಯಾಗಿ ಅಳುವುದು ಅವಮಾನ ಅಂತ ತಿಳಿದಿದ್ಲು. ಎಷ್ಟಾದರೂ ಅಭಿಮಾನ ಧನಳು ತನ್ನ ಮಗಳು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ, ಮಗುವಿನ ಕುರಿತು ಹೇಳ್ತಾರೆ. ಈ ಒಂದು ಮಗುವಿಗೆ ಬೇಸರ ಆಗುವುದನ್ನು ನೋಡಲಿಕ್ಕಾಗದೆ ಲೇಖಕರು ಏನು ಮಾಡ್ ಮಾಡ್ತಾರೆ ಅಂದರೆ, ಆ ರಮೆಯನ್ನು ತನ್ನ ಕೋಣೆಗೆ ಕರೀತಾರಂತೆ. ಯಾವತ್ತೂ ಆ ಮಗಳೇ ಅಂದರೆ ರಮೆಯೇ ಕೊಟ್ಟಂತಹ ಒಂದು ಬಿಸ್ಕತ್, ಕ್ಷಮಿಸಿ, ಒಂದು ಚಾಕೊಲೇಟು ಅಲ್ಲಿ ಅವರ ಮೇಜಿನೊಳಗೆ ಇತ್ತಂತೆ. ಅದನ್ನೇ ತೆಗೆದು ಅವ್ರು ಹೇಳ್ತಾರಂತೆ, ಹಿಡಿರಮ್ಮ ನಿನ್ನ ಮಗುವಿಗೆ ಕೊಡು ಅಂತ ಕೈ ಚಾಚಿ ಕೊಟ್ರಂತೆ. ಆವಾಗ ಅವಳು ಕೂಡಲೇ ಅದನ್ನು ಸ್ವೀಕರಿಸಿ ಹೊರಗೆ ಹೋಗ್ತಾಳಂತೆ. ಸ್ವಲ್ಪ ಸಮಯದ ನಂತರ ಆ ಮಗುವನ್ನು ಆ ಗೊಂಬೆಯನ್ನಲ್ಲೇ ಬಿಟ್ಟು ಅವಳೊಬ್ಬಳೇ ಬಂದು ಲೇಖಕರ ಮೇಜಿನ ಹತ್ತಿರ ನಿಂತು ಸೂಕ್ಷ್ಮವಾಗಿ ನೋಡ್ತಾ ಇರ್ತಾಳಂತೆ. ಲೇಖಕರಿಗೆ ಗೊತ್ತಾಗ್ತದೆ, ಈ ಮಗು ತಾನು ಕೊಟ್ಟಂತಹ ಚಾಕ್ಲೇಟ್ ತಿಂದು ಈಗ ಮತ್ತೆ ಬಂದಿದ್ದಾಳೆ, ಆ ಚಾಕ್ಲೇಟ್ ಇರ್ಬೋದು, ಬೇರೆ ಚಾಕ್ಲೇಟ್ ಇರ್ಬೋದು ಅನ್ನೋದನ್ನು ಅವಳು ಗಮನಿಸ್ತಾ ಇದ್ದಾಳೆ ಅಂತ ಅವ್ರಿಗೆ ಗೊತ್ತಾಗ್ತದೆ. ಅವರೇನು ಮಾಡ್ತಾರೆ, ಸೀದಾ ಕೋಣೆಯಿಂದ ಎತ್ಕೊಂಡು ಹೋಗ್ತಾರಂತೆ. ಅಲ್ಲಿವರೆಗೆ ಆ ಮಗು ಹಾಗೆಯೇ ನಿಂತಿದ್ಲಂತೆ. ಲೇಖಕರು ಹೊರಗೆ ಹೋದಾಗ ಆ ಹುಡುಗಿ ಏನು ಮಾಡ್ತಾಳೆ, ಲೇಖಕರ ನೋಡೋದಿಲ್ಲಂತೆ, ಬೇಕಂತಲೇ ಗಮನ ಹರಿಸೋದಿಲ್ಲಂತೆ ಲೇಖಕರ ಕಡೆಗೆ. ಸ್ವಲ್ಪ ಹೊತ್ತು ಬಿಟ್ಟು ಲೇಖಕರು ತನ್ನ ಕೋಣೆಗೆ ಹೋದಾಗ ಇಡೀ ಕೋಣೆ ಅಸ್ತವ್ಯಸ್ತವಾಗಿತ್ತಂತೆ. ಆವಾಗ ಅವರಿಗೆ ಗೊತ್ತಾಯ್ತಂತೆ, ಓ ಇವಳೇ ತೀವ್ರ ತಪಾಸಣೆ ಮಾಡಿದ್ದಾಳೆ, ಎಲ್ಲ ಕಡೆಯೂ ಕೂಡ ಚಾಕ್ಲೇಟ್ ಉಂಟಾ ಅಂತ ತಪಾಸಣೆ ಮಾಡಿದ್ದಾಳೆ ಅಂತ ಲೇಖಕರು ಊಹಿಸ್ಕೊಳ್ತಾರೆ. ಇನ್ನು ರಮೆಯ ದಿನಚರಿಯ ಬಗ್ಗೆ ಲೇಖಕರು ಹೇಳ್ತಾರೆ. ಒಂದು ಕ್ರಮ ಇತ್ತು ಆ ದಿನಚರಿಯಲ್ಲಿ. ಅದು ಯಾವುದಂದರೆ ಊಟ, ತಿಂಡಿ, ಸ್ನಾನಗಳನ್ನು ಬಿಟ್ಟು ಉಳಿದ ಹೊತ್ತೆಲ್ಲ ಅವಳದೇ ಆಗಿರೋದ್ರಿಂದ ಆ ಸಮಯವನ್ನೆಲ್ಲ ಅವಳು ತನ್ನ ಆಟಗಳಿಗೆ, ಮಗುವಿನ ಶುಶ್ರೂಷೆಗೆ ಅಂತ ವಿನಿಯೋಗಿಸ್ತಾ ಇದ್ಲು. ಅದಕ್ಕೂ ಆ ಮಗುವಿಗೂ ಸ್ಥಾನ ಇದೆ, ಉಪಚಾರವಿದೆ. ಸ್ನಾನವಾದೊಡನೆ ಅವಳು ಆ ಮಗುವಿಗೆ ಪೌಡರ್ ಹಚ್ಚುತ್ತಾ ಇದ್ಲಂದರೆ ಆ ಮಗು ಗೊಂಬೆಗೆ ಪೌಡರ್ ಹಚ್ಚ ಹಚ್ಚುತ್ತಾ ಇದ್ಲಂತೆ. ಒಂದು ಸಲ ಏನು ರಮೆಯ ತಾಯಿ ವಸುಂಧರೆ ತನ್ನ ಪೌಡ್ರೆಲ್ಲ ಹಾಳಾಗಿ ಹೋಯ್ತು, ಮಗು ಹಾಳು ಮಾಡ್ತಾ ಇದೆ ಅಂತ ತಾಯಿ ದಿನವೂ ಹಾರಾಡ್ತಾಳಂತೆ. ಆ ಪೌಡ್ರು ಹಾಕದಿದ್ದರೆ ಮಗುವಿನ ಮುಖ ಕಪ್ಪಾಗ್ತದೆ ಅಂತ ರಮಾ ವಾದಿಸ್ತಾ ಇದ್ಲಂತೆ ತನ್ನ ತಾಯಿ ಹತ್ರ. ಹೀಗೆ ತಾಯಿ ಮಗಳ ವಾದ ವಿವಾದಗಳನ್ನು ಕೇಳಿ ಬೇಸತ್ತಂತಹ ಲೇಖಕರು ಒಂದು ದಿವಸ ರಮೆಯ ಮಗಳಿಗಾಗಿ, ಆ ಗೊಂಬೆಗಾಗಿ ಒಂದು ಡಬ್ಬ ಪೌಡ್ರು ಕೊಂಡುಕೊಂಡು ಮನೆಗೆ ಬರ್ತಾರಂತೆ. ಆಗ ಅದನ್ನು ನೋಡಿದಂತಹ ರಮಾ ಅದು ತನಗೆ ಬೇಡ ಅಂತ ಹೇಳ್ತಾಳಂತೆ. ಅಮ್ಮನ ಪೌಡ್ರೆ ತನಗೆ ಬೇಕು, ಅಮ್ಮನ ಪೌಡ್ರಿ ಡಬ್ಬ ಕೆಂಪಾಗಿದೆ, ಇದು ಬೆಳ್ಳಾಗಿದೆ ಬೆಳ್ಳಗಾಗಿದೆ, ಹಾಗಾಗಿ ಈ ಪೌಡ್ರು ಚೆನ್ನಾಗಿಲ್ಲ ಅಂತ ಅವಳ ಅಭಿಪ್ರಾಯ. ನಿಜಕ್ಕೂ ಲೇಖಕರು ಕೂಡ ಯಾವುದೋ ಒಂದು ಅಗ್ಗದ ಪೌಡ್ರನ್ನು ಇಟ್ಕೊಂಡು ಬಂದಿದ್ರಂತೆ. ಯಾಕಂದರೆ ಮುಖಕ್ಕೆ ಹಾಕ್ಲಿಕ್ಕಲ್ಲಲ್ಲ, ಆ ಮಗುವಿಗೆ ಹಾಕ್ಲಿಕ್ಕಲ್ಲ, ಆ ಗೊಂಬೆಗೆ ಹಾಕ್ಲಿಕ್ಕಲ್ಲ ಅಂತ ಅವರು ಹಿಡ್ಕೊಂಡು ಬಂದಿದ್ದರು. ಆದರೆ ಆ ಮಗು ಮಾತ್ರ ತನ್ನ ಮಗುವಿಗೆ, ರಮೆ ಮಾತ್ರ ತನ್ನ ಮಗುವಿಗೆ ಆ ಪೌಡ್ರನ್ನು ಉಪಯೋಗಿಸಲಿಕ್ಕೆ ಸಿದ್ಧಳಿರಲಿಲ್ಲಂತೆ. ಇನ್ನು ವಸುಂಧರೆಯೂ ಕೂಡ ತನ್ನ ಮಾತಿನ ಪರವಾಗಿ ಅವಳು ವಾದ ಮಾಡ್ತಾಳಂತೆ. ಅಂದರೆ ಆ ಪೌಡ್ರೆ ತಂದೆ ತಂದಂತಹ ಪೌಡ್ರೆ ಒಳ್ಳೆಯದುಂಟು ನೋಡು ಅಂತ ಮಗುವಿನ ಹತ್ರ ಹೇಳಿದಾಗ ಅಂತೂ ಆ ಮಗು ಒಪ್ಪಿಕೊಳ್ತಾಳಂತೆ. ಕೊನೆಗೆ ಬಹುಶಃ ಮಗು ಒಪ್ಪಿಕೊಳ್ತದೆ ಇರ್ಬೋದು. ಹೀಗೆ ಲೇಖಕರು ಇನ್ನೂ ಕೆಲವು ಉದಾಹರಣೆಗಳನ್ನು ಕೊಡ್ತಾರೆ. ಹಿಂದೆ ಪೆನ್ಸಿಲು, ಪುಸ್ತಕ, ಪೆನ್ನು ಮುಂತಾದ ರಮೆಯ ಅನಿವಾರ್ಯದ ಬೇಡಿಕೆಗಳನ್ನು ತಾನು ಸುಲಭದಲ್ಲಿ ಪೂರೈಸಿದಾಗ ಅದರ ಬಣ್ಣ ಮಾಸಲು ಆಕಾರ ಚೆನ್ನಾಗಿಲ್ಲ ಹೀಗೆ ಹೇಳಿ ರಮೆಯ ತಾಯಿ ಲೇಖಕರನ್ನು ಗೋಳಾಡಿಸ್ತಾ ಇದ್ಲಂತೆ. ಅಂದರೆ ಲೇಖಕರು ತಂದಂತಹ ಯಾವುದೇ ವಸ್ತು ಇರ್ಬೋದು, ಅದು ಒಳ್ಳೆಯದಿಲ್ಲ ಅಂತ ಮಗುವಿನ ಪರವಾಗಿ ಮಾತಾಡ್ತಾ ಇದ್ಲಂತೆ. ಆದರೆ ಈಗ ಲೇಖಕರು ಪೌಡ್ರು ತಂದಾಗ ಮಾತ್ರ ಲೇಖಕರ ಹೆಂಡತಿಯೂ ಕೂಡ ಅವರ ಪರವಾಗಿ ಮಾತನಾಡಿದ್ಲು ಅನ್ನೋದನ್ನೇ ಇಲ್ಲಿ ಹೇಳ್ತಾರೆ. ಅಂತಹ ಯಾವುದೇ ಪುಸಲಾಯಿಸುವಿಕೆಯ ಮಾತುಗಳು ಈ ಪೌಡರ್ನ ವಿಷಯದಲ್ಲಿ ನಡೆಯುವುದಿಲ್ಲ ಅನ್ನೋದನ್ನು ಲೇಖಕರು ಹೇಳ್ತಾರೆ. ಎಷ್ಟೇ ಏನೇ ಸಮಾಧಾನದ ಮಾತುಗಳನ್ನು ಹೇಳಿದರೂ ಕೂಡ ರಮೆ ಮಾತ್ರ ಲೇಖಕರು ತಂದಂಥ ಹೊಸ ಪೌಡರನ್ನು ಅವಳು ಒಪ್ಪಿಕೊಳ್ಳುವುದಿಲ್ಲ. ಬೇಕಿದ್ರೆ ಅಮ್ಮನೇ ಇಟ್ಕೊಳ್ಳಿ, ಆ ಹೊಸ ಪೌಡರನ್ನು ಅಮ್ಮನೇ ಹಾಕ್ಕೊಳ್ಳಿ ಅಂತೆಲ್ಲ, ಅಮ್ಮನ ಪೌಡರ್ ನನ್ನ ಮಗುವಿಗೆ ಬೇಕು ಅಂತೆಲ್ಲ ಹೇಳ್ತಾ ಇದ್ಲಂತೆ. ಹೀಗೆ ರಮೆಯ ಬೇಡಿಕೆಯನ್ನು ಕೆಲವೊಮ್ಮೆ ಪೂರೈಸುವುದು ಲೇಖಕರಿಗೆ ಸಾಧ್ಯವಿಲ್ಲ ಅನ್ನೋದನ್ನೇ ಅವ್ರು ಹೇಳ್ತಾರೆ. ಕೆಲವೊಮ್ಮೆ ಅವಶ್ಯಕತೆ ಪೂರೈಸಬೇಕು ಅಂತ ತುಂಬ ಹಠ ಹಿಡಿತಾ ಇದ್ಲು. ಅದರಲ್ಲಿಯೂ ಲೇಖಕರ ಅವಳ ಹಠವನ್ನು ಕಡಿಮೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲಂತೆ. ಲೇಖಕರ ತಾಳ್ಮೆಗೆ ಒಂದು ಆಕೆ ಹಾಕ್ತಾ ಇರುವಂಥ ಸವಾಲು ಇದಾಗಿತ್ತು ಅಂತ ಲೇಖಕರು ಹೇಳ್ತಾರೆ. ಇಲ್ಲಿ ಲೇಖಕರು ಹೇಳ್ತಾರೆ, ತಮ್ಮ ಮಗುವಿನ ಈ ಬೇಡಿಕೆಗಳನ್ನೆಲ್ಲ ಪೂರೈಸುವಂಥದ್ದು ಸಾಧ್ಯವಿಲ್ಲ. ಆದರೆ ಆ ಮಗು ಕೇಳ್ತಾ ಇರುವಂತಹ ಕೆಲವೊಂದು ಈ ಬೇಡಿಕೆಗಳಾದರೂ ಯಾವುದು, ಆ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಆ ಮಗುವಿಗೆ ನೋವುಂಟಾಗ್ತದೆ. ಆ ನೋವುಂಟು ಮಾಡೋದು ನಮಗೆ ಇಷ್ಟವಿಲ್ಲ. ಅಂದರೆ ಆ ಮಗು ಯಾವತ್ತೂ ಕೂಡ ಸಂತೋಷವನ್ನು ಅನುಭವಿಸ್ತಾ ಇರಬೇಕು. ಅದು ಕೂಡ ಆ ಮಗು ಕೇಳುವುದಾದರೂ ಅವ್ರು ಹೇಳ್ತಾರೆ, ಆ ಮಗುವಿನ ಬಗ್ಗೆ ಒಂದು ಆಸೆ ಇತ್ತು. ಆ ಒಂದು ಆಸೆ ಯಾವುದು ಅಂದರೆ, ನಾಳೆ ಅದು ಹೂ ಬಿಡಬೇಕು, ಪರಿಮಳಿಸಬೇಕು, ಜೀವನದ ರಹಸ್ಯವೇ ಅದು ಅಂತ ಹೇಳ್ತಾರೆ. ಅದರ ಸಂಕೇತವೇ ಅದು. ಪಾಪ ಆ ರಮೆ ಆದರೂ ಕೂಡ ಮಗುವಾದರೂ ಏನನ್ನು ಕೇಳ್ತಾಳೆ ಅಂದರೆ, ಅವಳ ಮಗಳಿಗೆ ಕೇಳುತ್ತಿರುವಂತಹ ಸೌಕರ್ಯಗಳು ಹೆಚ್ಚಲ್ಲ. ಅಂದರೆ ಆ ಮಗುವಿಗೆ, ಆ ಗೊಂಬೆಗೆ ಕೇಳ್ತಾ ಇರುವಂಥ ಸೌಕರ್ಯ ಏನು ಹೆಚ್ಚಲ್ಲ. ಅವಳು ಕೇಳ್ತಾ ಇರುವಂಥದ್ದು ಇದೆ, ನಾಲ್ಕಾಣೆಯ ಲೋಲಾಕು, ಹನ್ನೆರಡು ಆಣೆಯ ಚಪ್ಪಲಿ, ಆಗೊಂದು ಈಗೊಂದು ಹೊಸ ಲಂಗ. ಇದು ಇದೇನು ದೊಡ್ಡ ಹಣಕಾಸಿನ ಸಮಸ್ಯೆ ಅಲ್ಲ. ಅವಳ ಕುಣಿತಕ್ಕೆ ಸರಿಯಾಗಿ ತಾಳ ಹಾಕಬೇಕಾಗಿರುವಂಥ ನಮ್ಮ ಅಶಕ್ತಿ ಅನ್ನೋದನ್ನೇ ಇಲ್ಲಿ ಲೇಖಕರು ಹೇಳ್ತಾರೆ. ಏನೋ ಬರೆಯುತ್ತಿರುತ್ತೇನೆ, ಯಾವುದೋ ಪತ್ರಿಕೆಗೆ ಅದೇ ಸಂಜೆ ಒಂದು ಲೇಖನ ಕಳಿಸಬೇಕಾಗಿರ್ತದೆ. ಆಗ ರಮಾ ಬಂದು ಹೀಗೆ, ಅಣ್ಣ ನಮ್ಮ ರಂಗಿಯ ಬಳೆ ಒಡೆದೋಯ್ತು, ಹೊಸದು ಕರಿ ಬಳೆ ಬೇಕು ಅಂತಾಳೆ. ಇದೆಲ್ಲ ನಾಳೆ ತಂದು ಕೊಡ್ ಕೊಡ್ತೇನೆ ಅಂತ ಹೇಳಿದರೆ ಆಕೆ ಹೇಳ್ತಾಳೆ, ಸಾಯಂಕಾಲವೇ ತಂದು ಕೊಡಬೇಕು ಅಂತ ಅವಳಿಗೆ ಭರವಸೆಯನ್ನು ಕೊಟ್ಟು ಅವಳನ್ನು ಸಮಾಧಾನ ಪಡಿಸುವಷ್ಟರಲ್ಲಿಯೇ ಸಾಯಂಕಾಲವಾಗಿ ಬಿಡ್ತದೆ.
ಇಂತಹ ಸಂದರ್ಭಗಳಲ್ಲಿ ಏನು ಮಾಡಬೇಕು ಅನ್ನೋದೇ ಅವರ ಸಮಸ್ಯೆಯಾಗಿತ್ತು. ಇನ್ನೊಂದು ಸೋಜಿಗದ ಸಮಾಚಾರವೆಂದರೆ, ಈಚೆಗೆ ಅವಳ ಸ್ವಂತ ಬೇಡಿಕೆಗಳೇ ಇರ್ತಾ ಇರಲಿಲ್ಲ. ಎಲ್ಲ ಅವಳ ಮಗಳಿಗಾಗಿ, ಮೋಹದ ರಂಗಿಗಾಗಿ. ಬಾಗಿಲು ಎಡವು ಬಿದ್ದು ಹಲ್ಲಲ್ಲಿ ರಕ್ತ ಬಂದರೂ ಕೂಡ ಒಮ್ಮೊಮ್ಮೆ ಆಕೆ ಅಳುವುದಿಲ್ಲ. ಅವಳ ಮಗಳು ಕೈ ತಪ್ಪಿ ಹೋದರೆ ದಿನವೆಲ್ಲ ರಗಳೆ ಮಾಡ್ತಾಳೆ. ಸದ್ಯ ಅವಳ ಮಗಳು ಹೀಗೆ ಬಾಗಿಲಲ್ಲಿ ಎಡವಿ ಬಿದ್ದು ಹಲ್ಲಲ್ಲಿ ರಕ್ತ ಬಂದರೂ ಕೂಡ ಒಮ್ಮೊಮ್ಮೆ ಅಳ್ತಾ ಅಳುವುದಿಲ್ಲ ಅಂತೆ ಅವಳು. ಹಾಗೆ ಅವಳ ಮಗ ಮಗಳು ಆ ಮಗು ಆ ಗೊಂಬೆ ಏನಾದರೂ ಕೈ ತಪ್ಪಿ ಬಿದ್ದರೆ ದಿನವೆಲ್ಲ ರಗಳೆ ಮಾಡ್ತಾಳೆ. ತನ್ನ ಹಲ್ಲು ಬಿದ್ದು ರಕ್ ಬಿದ್ದಾಗ ತನ್ನ ಹಲ್ಲಿಗೆ ಪೆಟ್ಟಾದರೆ ಅವಳೇನು ರಗಳೆ ಮಾಡ್ತಾ ಇರಲಿಲ್ಲ. ಆದರೆ ಯಾವುದು ಆ ಮಗುವಿಗೆ ಏನಾದರೂ ತಾಗಿದರೆ, ಆ ಗೊಂಬೆಗೆ ಏನಾದರೂ ಏನಾದರೂ ತಾಗಿದರೆ ಮಾತ್ರ ಅವಳು ರಗಳೆ ಮಾಡ್ತಾಯಿದ್ಲು. ಅದು ಕೂಡ ಅವಳ ಮಗಳು ಕುಂಭಕರ್ಣನ ವಂಶಕ್ಕೆ ಸೇರಿರುವುದು ನಮಗೆ ಒಂದು ವಿಧದಲ್ಲಿ ತೊಂದರೆ ಆದರೂ ಕೂಡ ಇನ್ನೊಂದು ವಿಧದಲ್ಲಿ ಅದು ಕ್ಷೇಮವೇ ಆಗಿದೆ ಅಂತ ಹೇಳ್ತಾರೆ. ಹೀಗೆ ಒಂದು ದಿವಸ ಇನ್ನೊಂದು ಘಟನೆಯನ್ನು ಲೇಖಕರು ಹೇಳ್ತಾರೆ. ಆವತ್ತೊಮ್ಮೆ ಅವರ ಸಂಸಾರದ ಶಾಸನ ಸಭೆ ಕೂಡಿದ್ದಾಗ ರಮಾ ತನ್ನ ಮಗುವಿಗೆ ಒಂದು ಜೊತೆ ಬೂಟ್ಸ್ ಬೇಕು. ಶಾಸನ ಸಭೆ ಅಂದರೆ ಅಲ್ಲೇ ಆ ಕೋಣೆಯಲ್ಲಿ ಎಲ್ಲರೂ ಕೂಡ ಕೂಡಿದ್ದಾಗ ಮೂವರು ಇದ್ದಾಗ ಮಗು ಕೇಳ್ತದಂತೆ, ತನ್ನ ಮಗುವಿಗೊಂದು ಜೊತೆ ಬೂಟ್ಸ್ ಬೇಕು ಅನ್ನುವಂಥ ಬೇಡಿಕೆಯನ್ನು ಮಂಡಿಸ್ತಾಳಂತೆ. ಆಗ ಲೇಖಕರು ಹೇಳ್ತಾರೆ, ಅಮ್ಮ ನಿನ್ನನ್ನು ಸಾಕುವುದೇ ನಮಗೆ ಸಾಕಾಗಿ ಹೋಗಿದೆ, ಇನ್ನೆಲ್ಲಿ ನಿನ್ನ ಮಗಳು, ಅದಕ್ಕೆ ನಿನ್ನ ಗಂಡನನ್ನು ಕೇಳು ಅಂತ ಹೇಳಿದ್ರಂತೆ ಲೇಖಕರು. ಛೀ ಛೀ ಅಂತ ರಮಾ ಆ ಮಾತಿಗೆ ಅಸಹ್ಯ ಪಟ್ಕೊಳ್ತಾಳಂತೆ. ಆಗ ಲೇಖಕರು ಕೇಳ್ತಾರೆ, ಯಾಕೆ ಹಾಗೆ ಮಾಡ್ತೀನಿ, ನಿನಗೇನು ಗಂಡ ಬೇಡವೇ ಅಂತ ಲೇಖಕರ ಹೆಂಡತಿ ಆ ಮಗುವಿನ ತಾಯಿ ಕೇಳ್ತಾರಂತೆ. ಆಗ ಈ ಮಗು ಹೀಗೆ ರಮೆ ಹೀಗೆ ಹೇಳ್ತಾಳಂತೆ, ಥೂ ನಾನು ಮದುವೆ ಆಗೋಲ್ಲ, ನಾನು ಏನಿದ್ರೂ ಕೂಡ ಎಮ್ ಬಿ ಬಿ ಎಸ್ ಓದ್ತೇನೆ, ಡಾಕ್ಟ್ರ್ ಆಗ್ತೇನೆ, ಇಂಜೆಕ್ಷನ್ ಕೊಟ್ಟು ಅಜ್ಜಿ ಕೆಮ್ಮನ್ನು ಗುಣ ಮಾಡ್ತೇನೆ ಅಂತ ಅವಳು ಒಂದು ಭಾಷಣವನ್ನೇ ಮಾಡ್ತಾಳಂತೆ. ಆಗ ಲೇಖಕರು ಹೇಳ್ತಾರಂತೆ, ಹಾಗಾದರೆ ನಿಮ್ಮ ಮಗು ಹೇಗಿರುತ್ತೆ, ಅದನ್ನು ಬಿಟ್ಟು ಬಿಡಬೇಕು ಅಂತ ಹೇಳಿದರು. ರಂಗಿನೇ ಇಲ್ಲ ಇಲ್ಲ, ಅವಳು ನನ್ನ ಜೊತೆನೇ ಇರ್ತಾಳೆ, ಓದ್ತಾಳೆ ಅಂತ ಹೇಳ್ತಾಳೆ. ಆಗ ತಾಯಿ ತಾಯಿ ಮಗಳು ಒಟ್ಟಿಗೆ ಓದೋದೇ ಸಾಧ್ಯವಾ, ಸರಿ ಹೋಯ್ತು ಬಿಡು ಅಂತ ಲೇಖಕರು ಹೇಳ್ತಾರಂತೆ. ಯಾಕೆ ಆಗೋಲ್ಲ, ಮೊನ್ನೆ ಪತ್ರಿಕೆಯಲ್ಲಿ ಓದಲಿಲ್ಲವೇ, ತಂದೆ ಮಗ ಒಟ್ಟಿಗೆ ಒಂದು ಪರೀಕ್ಷೆಗೆ ಕೂತಿದ್ರು ಅಂತ, ಅದಕ್ಕೇನಂತೆ ಅಂತ ವಸುಂಧರೆಯಿಂದ ಒಂದು ಉತ್ತರ ಚೆಮ್ಮಿ ಬರ್ತದಂತೆ. ಸಂದರ್ಭ ಏನೇ ಇರಲಿ, ಅವರು ಲೇಖಕಿಯವರು ಅಂದರೆ ಲೇಖಕರು ಹೇಳ್ತಾರೆ, ಲೇಖಕರ ಹೆಂಡತಿ ತನ್ನ ತನ್ನ ಮಾತಿಗೆ ಯಾವಾಗಲೂ ಅವಳು ಪ್ರತಿ ಹೇಳುವಂತಹ ಅವಕಾಶನ ಅವಳು ಕಳ್ಕೊಳ್ತಾ ಇರಲಿಲ್ಲ, ಅಂದರೆ ಉಲ್ಟವನ್ನು ಹೇಳ್ತಾ ಇದ್ಲು. ತನ್ನ ಹೆಂಡತಿ ಮಗುವಿನ ಪರವೇ ಮಾತಾಡ್ತಾ ಇದ್ರು ಅನ್ನೋದನ್ನು ಹೇಳ್ತಾರೆ. ಹೀಗೆ ರಮಾ ಮನೆಯಲ್ಲಿ ಓಡಾಡುತ್ತಿರುವ ಹಾಗೆಯೇ ದಿನವೆಲ್ಲ ಮಾತಾಡ್ತಾ ಇದ್ಲು. ಮನೆಗೆ ಬರುವವರು ಮೊದಲು ದರ್ಶನ ಮಾಡುವುದು ರಮೆಯನ್ನೇ. ಅವರು ಬಾಗಿಲು ದಾಟುವುದ್ರೊಳಗೆ ಅವಳು ಅವರ ಕುಲಗೋತ್ರಗಳನ್ನು, ಕ್ಷೇಮ ಸಮಾಚಾರಗಳನ್ನು, ವಾರ್ತಾ ವಿಶೇಷಗಳನ್ನು ಕೇಳಿರ್ತಾ ಇದ್ರಂತೆ. ತನ್ನ ಪುಟ್ಟ ಬಾಯಲ್ಲಿ ಮಾತಿನ ಸಾಗರವನ್ನೇ ಹರಿಸ್ತಾ ಇದ್ಲು. ಬಂದವರ ಸ್ವಭಾವ ಏನೆಂದು ಸೂಕ್ಷ್ಮವಾಗಿ ಗ್ರಹಿಸಿ ಅವರ ಕಿರು ಬೆಳ ಬೆರಳನ್ನು ಹಿಡಿದು ಸ್ವಾಗತಿಸಿ ಅವರನ್ನು ಕರ್ಕೊಂಡು ಬರ್ತಾ ಇದ್ಲಂತೆ. ತನ್ನನ್ನು ಲೇಖಕರನ್ನು ನೋಡಲು ಬಂದಂಥ ಹಲವರು ರಮೆಯನ್ನು ಮರೆಯಲಾರದೆ ಹೋಗಿದ್ದಾರೆ. ಅವಳ ಸರಸ ಸಜ್ಜನಿಕೆಯನ್ನು, ಮಾತಿನ ಮೋಡಿಯನ್ನು ಮರೆಯುವುದಂತೂ ಸಾಧ್ಯವೇ ಇಲ್ಲ ಅಂತ ಲೇಖಕರ ಗೆಳೆಯರೊಬ್ಬರು ಅವರಿಗೆ ಬಂದಂತಹ ಅವರಿಗೆ ಹಾಕಿದಂತಹ ಕಾಗದದಲ್ಲಿ ಆ ಮಗುವನ್ನು ಸ್ಮರಿಸಿಕೊಂಡಿದ್ರಂತೆ. ತಾನು ಹಲವರಿಗೆ ರಮೆಯ ತಂದೆ ಎಂದು ಪರಿಚಿತನಾಗಿದ್ದೇನೆ. ಸೈನಿಕರ ಶಿಸ್ತಿನಂತೆ ನೇರವಾಗಿ ನಿಂತು ಜಗತ್ತನ್ನೇ ಹಿಡಿಯಲು ಸಮರ್ಥವಾದ ತನ್ನ ಪುಟ್ಟ ಕೈಗಳನ್ನು ಸಮಾನಾಗಿ ಜೋಡಿಸಿ ನಮಸ್ತೆ ಎಂದು ಅವಳು ಹೇಳುವಾಗ ಅವಳ ಕಣ್ಣಿನಲ್ಲಿ ಮೂರು ಲೋಕಗಳು ಕುಣಿದಾಡ್ತಾ ಇದ್ವು. ಆ ಭಂಗಿಯಲ್ಲೇ ಲೋಕದ ಸಮಸ್ಯ ಸಮಸ್ತ ನಾಟ್ಯಗಳು ಬೆರೆತಿರ್ತವೆ. ಈ ನುಡಿಯಲ್ಲೇ ಆ ನುಡಿಯಲ್ಲೇ ಸಪ್ತ ಸ್ವರಗಳ ನಾದವು ಮಾಧುರ್ಯವೂ ತುಂಬಿರ್ತದೆ. ಅಂದರೆ ಆ ಮಗುವಿನ ಮಾತು ಅಷ್ಟು ಮಧುರವಾಗಿತ್ತು. ಆ ಕಣ್ಣೋಟದಲ್ಲಿ, ಆ ಮಧುರವಾದಂತಹ ಮಾತಿನಲ್ಲಿ ಮಾತನ್ನು ಕೇಳಿಸಿಕೊಂಡವರ ಆ ಮಗುವನ್ನು ಎಂದಿಗೂ ಕೂಡ ಮರೆಯಲು ಸಾಧ್ಯ ಇರ್ತಿರ್ಲಿಲ್ಲ. ಅದು ಕೂಡ ಪತ್ರ ಹಾಕುವಂತಹ ಸಂದರ್ಭ ಏನಾದರೂ ಬಂದರೆ ಮೊದಲಿಗೆ ನೆನಪಿಸಿಕೊಳ್ಳುವುದೇ ಆ ಮಗುವನ್ನಂತೆ. ಹೀಗೆ ವಸುಂಧರೆ ಪ್ರಸನ್ನವಾಗಿರುವಾಗ ಒಮ್ಮೆ ರಮಾ ಅಡುಗೆ ಮನೆಗೆ ಹೋಗಿ ಮಣೆಗಳ ಮೇಲೆ ಮಣೆ ಜೋಡಿಸಿ ಸಿಂಹಾಸನವನ್ನಾಗಿಸಿ ಕಾಲು ತುಂಬೆಲ್ಲ ಲಂಗವನ್ನು ಮುಚ್ಚಿಕೊಂಡು ಅಚ್ಚುಕಟ್ಟಾಗಿ ಕುಳಿತು ಅಧಿಕ ಪ್ರಸಂಗ ಮಾಡ್ತಾ ಇದ್ಲಂತೆ. ಅವಳಿಗಿಂತಲೂ ಮುದ್ದಾಗಿ ತೊದಲು ಮಾತನಾಡುವ ನನ್ನ ಗೃಹದೇವಿ, ಅಂದರೆ ಲೇಖಕರ ಹೆಂಡತಿಯ ಬಗ್ಗೆಯೂ ಕೂಡ ಅವರು ಸರಸವಾಗಿ ಮಗಳನ್ನು ನಗಿಸ್ ಅಂದರೆ ಇಲ್ಲಿ ಹೆಂಡತಿಯೂ ಕೂಡ ಆ ಮಗುವಿನ ತಾಯಿಯೂ ಕೂಡ ಸರಸವಾಗಿ ಮಾತನಾಡ್ತಾ ಇದ್ರಂತೆ. ಹೀಗೆ ರಮ ಮತ್ತು ತನ್ನ ಹೆಂಡತಿ ಸಂಭಾಷಿಸದೇ ಇರುವ ವಸ್ತುವೇ ಇಲ್ಲ ಅಂತ ಹೇಳ್ತಾರೆ. ಕೊಟ್ಟಿಗೆಯಲ್ಲಿ ಕರುಗಳೊಂದಿಗೆ ಮಾತು ನಡೀತದೆ, ಹೂಗಿಡಗಳ ಬಳಿ ಸುಖ ದುಃಖದ ವರದಿ ಆಗ್ತದೆ. ಗಾಂಧೀಜಿಯ ಚಿತ್ರಕ್ಕೆ ದಿನವೂ ನಮಸ್ಕಾರ ಹೇಳ್ತಾಳೆ. ಅಯ್ಯೋ ನನ್ನ ನೋಡಿ ಅಜ್ಜನಾಗ್ತಾನೆ, ಅದಕ್ಕೆ ಹಲ್ಲೆಲ್ಲ ಮುರಿದು ಹೋಗಿರೋದು ಅಂತ ಗಾಂಧೀಜಿಯ ಮೇಲೆ ಆರೋಪವನ್ನು ಹೊರಿಸಿಬಿಡ್ತಾ ಇದ್ಲಂತೆ ಈ ಮಗು. ದೇವರ ಕೋಣೆಗೆ ಹೋಗಿ ಕೊಳಲು ಹಿಡಿದು ನಿಂತ ಕೃಷ್ಣನನ್ನೇ ಅನುಕರಣೆ ಮಾಡಿ ಉಭಯ ಕುಶಲೋಪರಿ ಆರಂಭಿಸ್ತಾಳೆ. ಅಂದರೆ ಕೃಷ್ಣನ ಹತ್ತಿರವ ಮಾತನ್ನು ಶುರು ಮಾಡ್ತಾ ಇದ್ಲು. ಹೀಗೆ ರಮ ಬಂದಂದಿನಿಂದ ತಮ್ಮ ಮನೆಗೆ ಒಂದು ಹೊಸ ಜೀವ ಬಂದಂತಾಗಿದೆ, ಹೊಸ ನಾಲಿಗೆ ಬಂದಂತಾಗಿದೆ, ಆಕೆ ಜೀವನದ ಜೀವಾಳವೇ ಆಗಿ ಹೋಗಿದ್ದಾಳೆ ಅಂತ ಈ ರಮೆಯ, ಆ ಮುದ್ದು ರಮೆಯ ಕುರಿತು ಲೇಖಕರು ಹೇಳ್ತಾರೆ. ಈ ಚೋಟುದ್ದದ ಹುಡುಗಿ ಮಾತಿನ ಮಲ್ಲಿ ಸದಾ ನಾನು ಎಂ ಬಿ ಬಿ ಎಸ್ ಓದ್ತೇನೆ, ಡಾಕ್ಟ್ರಾಗಿ ಅಜ್ಜಿಗೆ ಔಷಧಿ ಕೊಡ್ತೇನೆ ಅನ್ನುವಂಥವಳು. ಅವಳ ಭವಿಷ್ಯ ಏನೋ ಎಂತೋ ಯಾರು ಬಲ್ಲರು. ಅಂದರೆ ತನ್ನ ಮಗುವಿನ ಮುಂದಿನ ಭವಿಷ್ಯ ಹೇಗೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಅಂತ ಆ ಮಗು ಎಂ ಬಿ ಬಿ ಎಸ್ ಓದ್ತೇನೆ, ಅವಳು ಡಾಕ್ಟ್ರ್ ಆಗ್ತಾಳೋ ಇಲ್ವೋ, ನರ್ಸ್ ಆಗ್ತಾಳೋ ಅಥವಾ ಏನಾಗ್ತಾಳೋ, ಮನೆಯ ನಂದಾದೀಪ ಯಾವ ಮನೆಯ ನಂದಾ ದೀಪವಾಗ್ತಾಳೋ ಅದು ದೇವರಿಗೆ ಸೇರಿದ್ದು. ಆದರೆ ತಮ್ಮ ಬದುಕಿನ ನೂರೊಂದು ರೋಗಗಳಿಗೆ ಅವಳೀಗ ಸಂಜೀವಿನಿ ಮದ್ದನ್ನು ನೀಡ್ತಾ ಇರುವಂಥ ಡಾಕ್ಟರ್ ಆಗಿದ್ದಾಳೆ. ಸೋತ ಬದುಕಿಗೆ ಭರವಸೆ ನೀಡ್ತಾ ಇರುವಂಥ ನರ್ಸ್ ಆಗಿದ್ದಾಳೆ. ಅವಳ ನಡೆ ನುಡಿಯ ಮದ್ದಿನಲ್ಲಿ, ಮಾತ್ರೆಗಳಲ್ಲಿ, ಇಂಜೆಕ್ಷನ್ಗಳಲ್ಲಿ ನಾವು ನಿರೋಗಿಗಳಾಗಿದ್ದೇವೆ.
ಅಂದರೆ ಸದಾಕಾಲ ಮಾತನಾಡ್ತಾ ಇರುವುದರಿಂದಾಗಿ ಆ ಮಗುವಿನಿಂದಾಗಿ ತಾವೆಲ್ಲ ನಿರೋಗಿಗಳು, ಯಾವುದೇ ರೋಗ ಇಲ್ಲದವರ ಹಾಗೆ ಆಗಿದ್ದೇವೆ. ಅವಳ ಪ್ರೀತಿಯಲ್ಲಿ, ಮುಗ್ಧತೆಯಲ್ಲಿ ನಾವು ಮಹಾದಾನವಂದ ಮಹಾದಾನವಂದವನ್ನು ಆನಂದವನ್ನು ಕಾಣ್ತಾ ಇದ್ದೇವೆ. ಜಗತ್ತಿನ ನೋವಿನ ನಿವಾರಣೆಗಾಗಿ ದೇವರು ಕಳಿಸಿರುವ ಧನ್ವಂತ್ರಿ ಪಡೆಯಲ್ಲಿ ನಮ್ಮ ರಮ ಒಬ್ಬಳಾಗಿದ್ದಾಳೆ ಅಂತ ಲೇಖಕರು ಆ ಮಗುವಿನ ಕುರಿತು ಹೇಳ್ತಾರೆ. ಅವಳು ಅವಳಂತಹ ಎಳೆಯರು ನಮ್ಮ ನೋವು ನಂಜುಗಳಿಗೆ ಅಮೃತದ ನೀರೆರೆದು ಒಲವಿನ ತಂಪು ಮೂಡಿಸುತ್ತಾರೆ, ಸಂತಸದ ಕಂಪನ್ನು ಬೀರುತ್ತಾರೆ ಅಂತ ಲೇಖಕರು ತಮ್ಮ ಮಗುವಿನ ಕುರಿತು, ತಮ್ಮ ಮಗು ರಮೆಯ ಕುರಿತು, ಇಡೀ ಬಾಳಿನ ನಂದಾ ನಂದಾದೀಪವಾಗಿರುವಂತಹ ಈ ಮಗುವಿನ ಕುರಿತು ಮಾತಿನ ಮಲ್ಲಿ ಅನ್ನುವಂತಹ ಶೀರ್ಷಿಕೆಯ ಮೂಲಕ ಈ ಪ್ರಬಂಧವನ್ನು ಬರೆದಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಮಾತಿನ ಮಲ್ಲಿ ಹಾಮಾ ನಾಯಕರು ಬರೆದಂತಹ ಮಾತಿನ ಮಲ್ಲಿ ಪ್ರಬಂಧದ ಪ್ರಬಂಧದ ಸಾರಾಂಶ ಮುಕ್ತಾಯವಾಗ್ತದೆ. ಹಾಗೆ ಇದಕ್ಕೆ ಸಂಬಂಧಿಸಿದ ಹಾಗೆ ನಾಲ್ಕು ಮೂರು ಸಂದರ್ಭದ ಮಾ ಸಾಲುಗಳಿವೆ ನೋಡಿ, ಗಮನಿಸಿ. ಅಯ್ಯೋ ಎಂಥ ಕೆಲಸ ಮಾಡಿದೆ. ಎರಡನೇದು, ಹೊಸದೇ ಅಷ್ಟು ಚೆನ್ನಾಗಿದ್ದರೆ ಅಕ್ಕನೇ ಇಟ್ಟುಕೊಳ್ಳಲಿ, ನನಗೆ ಹಳೆಯದೇ ಸಾಕು. ಅಂದರೆ ಇದು ಪೌಡರ್ನ ಕುರಿತು ಹೇಳಿರುವಂಥದ್ದು. ಮೂರನೇದು, ಅಮ್ಮ ನಿನ್ನನ್ನು ಸಾಕುವುದೇ ನಮಗೆ ಸಾಕಾಗಿ ಹೋಗಿದೆ, ಲೇಖಕರು ತಮ್ಮ ಮಗುವಿನ ಕುರಿತು ಹೇಳುವಂತಹ ಮಾತುಗಳು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಮಾತಿನ ಮಲ್ಲಿ ಅನ್ನುವಂತಹ ಪ್ರಬಂಧದ ಸಾರಾಂಶಗಳು ಮುಕ್ತಾಯವಾಗ್ತವೆ. ಹಾಗೆಯೇ ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದರೆ ನಿಮ್ಮ ಪ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಸಾರಾಂಶಗಳ ವಿಡಿಯೋಗಳು, ಪ್ರಶ್ನೋತ್ತರಗಳ ವಿಡಿಯೋಗಳು, ಇವುಗಳನ್ನೆಲ್ಲ ಹಾಕಿದ್ದೇನೆ. ಅಲ್ಲಿಗೂ ಒಂದು ಭೇಟಿ ಕೊಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.